ನಾನು ತಯಾರಿಸಿದಂಥ ತುಪ್ಪ ನಮ್ಮ ಗಿರ್ ಹಸುದು, ಇದರ ಹೆಸರು ಗಿರಾಮೃತ ಅಂತ ಹೇಳಿ ಇದಕ್ಕೆ ಹೆಸರಿಟ್ಟಿರೋದು. ಇದು ಆ್ಯಕ್ಚುಲಿ 26-27 ಲೀಟರ್ ತನಕ ಬೇಕಾಗತ್ತೆ ಚಳಿಗಾಲದಲ್ಲಿ. ಏಕೆಂದರೆ ಚಳಿಗಾಲದಲ್ಲಿ ಫ್ಯಾಟ್ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ನಿಮಗೆ 27 ಲೀಟರ್ ಸಾಕಾಗತ್ತೆ 1 ಲೀಟರ್ ತುಪ್ಪ ತೆಗಿಯೋದಕ್ಕೆ. ಮತ್ತು ಬೇಸಿಗೆ ಕಾಲದಲ್ಲಿ 30 ಲೀಟರ್ ತನಕ ಹೋಗುತ್ತೆ. Because ಬೇಸಿಗೆ ಕಾಲದಲ್ಲಿ ಫ್ಯಾಟ್ ಸ್ವಲ್ಪ ಕಮ್ಮಿ ಬರುತ್ತೆ, ಮತ್ತು ಅದು ಕೆನೆ ಕಟ್ಟೋದು ಕೂಡ ಸ್ವಲ್ಪ ಕಮ್ಮಿ ಕಟ್ಟುತ್ತೆ. ಸೊ ಇದು ನಾನು ತಯಾರಿಸೋದು ಕಂಪ್ಲೀಟ್ ಬಿಲೋನಾ ಮೆಥಡ್. ಏನು ಹಳೆ ಕಾಲದ ಪದ್ಧತಿನಲ್ಲಿ ಹೇಗೆ ಮಾಡ್ತಾರೋ ಅದೇ ಥರ ಪದ್ಧತಿನ ಯೂಸ್ ಮಾಡಿ ಮಾಡ್ತೀನಿ ನಾನು ತುಪ್ಪನ. ಸೊ ನಾನಾಗಿ ನಾನೇ ಖುದ್ದಾಗಿ ತಯಾರಿಸೋದು, ನಾನು ಯಾರ ಕೈಗೂ ಕೊಡೋದಿಲ್ಲ. ಸೊ ನಾನೇ ಇದು 1 ಲೀಟರ್ ತುಪ್ಪಕ್ಕೆ 2100 ರೂಪಾಯಿ ಇನ್ಕ್ಲೂಡಿಂಗ್ ಡೆಲಿವರಿ ಆ್ಯಂಡ್ ಏನಂತಾರೆ ಪ್ಯಾಕೇಜಿಂಗ್ ಚಾರ್ಜಸ್ನ ನಾನು ತಗೊಳ್ತೀನಿ. ಆ್ಯಕ್ಚುಲಿ ಇದು ಜಾಸ್ತಿ ಹೋಗುತ್ತೆ, ಬಟ್ ಸ್ಟಿಲ್ ನಾನು ಅಷ್ಟೇ ಚಾರ್ಜ್ ಮಾಡ್ತಾ ಇರೋದು. ಅಟ್ಲೀಸ್ಟ್ it should reach ಯಾರಿಗೋ ಒಬ್ಬರು, ಒಂದು ಹಾಸ್ಪಿಟಲೈಸ್ಡ್ ಪರ್ಸನ್ಗೋ ಅಥವಾ ಹೆಲ್ತ್ ಒಂದು ವೃದ್ಧೆಯರಿಗೋ ಚಿಕ್ಕ ಮಕ್ಳಿಗೋ ಯಾರಿಗೋ ಒಬ್ರಿಗೆ ಸೇರಿ ಅಟ್ಲೀಸ್ಟ್ ಅವ್ರು ಅಫೋರ್ಡಬಲ್ ರೇಂಜಲ್ಲಿ ಹೋಗಬೇಕು ಅನ್ನೋದು ಅಷ್ಟೇ ನನಗೆ ಉದ್ದೇಶ. ಸೊ ಇಷ್ಟು ಇದರಲ್ಲಿ ಬರುತ್ತೆ. ಬಟ್ ಏನಂತಂದರೆ ಇದರಲ್ಲಿ ಒಳ್ಳೆ ಆ್ಯಂಟಿ ಆಕ್ಸಿಡೆಂಟ್. ಇವಾಗ ಯೂಶಲಿ ಅಬೌವ್ 40 ಯಾರಿಗೆ ಕೋಲಲ್ ಪ್ರಾಬ್ಲಮ್ ಇದೆ, ಮತ್ತು ಏನಂತ ಹೇಳ್ತಾರೆ ಅವ್ರಿಗೆ acidity, I mean gastritis problem ಇದೆ, ದಿನ ಬೆಳಗ್ಗೆ ಒಂದು ಗ್ಲಾಸ್ ಬೆಚ್ಚಗಿರೋ ಹಾಲಿಗೆ ಒಂದು ಸ್ಪೂನ್ ತುಪ್ಪ ಹಾಕೊಂಡು ಕುಡಿದ್ರೆ ಅವ್ರಿಗೆ ನೀಟಾಗಿ ಇರೋ gastric problems, acidity problems clear ಆಗುತ್ತೆ. ಇದು ನಾನು ಖುದ್ದಾಗಿ ನಾನು ಟ್ರೈ ಮಾಡಿರೋ ಅಂಥದ್ದು. ಸೊ ಹಾಗಾಗಿ ಇದನ್ನು ನಾನು ಹೇಳಬಲ್ಲೆ. ಇದು this is very good antioxidant, very ಒಳ್ಳೆ ಇದು ಏನಂತಾರೆ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇದೆ. It's very rich in all nutrients in it. So ಇದ್ರಲ್ಲಿ ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋ ಅಂಥ ನೆಸೆಸಿಟಿನೇ ಇಲ್ಲ, because ನೀವು ಟ್ರೈ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಯಾವ ಥರ ಇದು ಇದಾಗತ್ತೆ ಅಂತ. ಮತ್ತು ಈ ತುಪ್ಪಕ್ಕೆ ತುಂಬಾ ಡಿಮ್ಯಾಂಡ್ ಇದೆ. ನಾನು ಎಂಟೈರ್ ಆಲ್ ಓವರ್ ಇಂಡಿಯಾ ನಂದು ಡೆಲಿವರಿ ಸರ್ವಿಸಸ್ ಇದೆ. ಮತ್ತು ಔಟ್ ಆಫ್ ಕಂಟ್ರಿ ಕೂಡ ನನ್ನ ಫ್ರೆಂಡ್ಸ್ ಬಂದಾಗ ಎತ್ಕೊಂಡು ಹೋಗ್ತಾರೆ. ದುಬೈ, ಸಿಂಗಪೂರ್, ಹಾಂಗ್ಕಾಂಗ್, ಮಲೇಷ್ಯಾ, ಇದು ಮತ್ತು ಏನು ಕೆನಡಾ ಎಲ್ಲ ಕಡೆ ಎತ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಇಷ್ಟು ನಾನು ಹೇಳುವಲ್ಲ ಇದ್ರ ಬಗ್ಗೆ. ತುಪ್ಪನ ನಾನು ಸಜೆಸ್ಟ್ ಮಾಡೋದೇನು ಅಂತಂದರೆ, ದಯವಿಟ್ಟು ರೈತರ ಹತ್ರ ತಗೊಳ್ಳಿ. ಯಾರು ನಾಟಿ ಹಸು ಸಾಕಿರ್ತಾರೆ, ಎನಿ ನಾಟಿ ಹಸು, ನಾನು ಗಿರ್ರಸು ಅಂತಲೇ ಹೇಳಲ್ಲ, ಯಾವುದೇ ನಾಟಿ ಹಸು, ಹಂಪಿರೋ ಅಂಥ ಹಸು. ನಾಟಿ ಹಸು ಅಂದರೆ ಎಲ್ಲರಿಗೂ ಕನ್ಫ್ಯೂಷನ್ ಇದೆ, ಎಲ್ಲ ಹಸು ಒಂದೇ ಅಂತ ಇಲ್ಲ, ಹಂಪಿರೋ ಅಂಥದ್ದು ಮಾತ್ರನೇ ನಾಟಿ ಹಸು ಅಂತ ಹೇಳ್ತೀನಿ ನಾನು. ದಯವಿಟ್ಟು ಹಂಪಿರೋ ಅಂಥ ಹಸುಗಳಲ್ಲಿ ಯಾವುದೇ ರೈತರ ಹತ್ರ ಹೋಗ್ಬಿಟ್ಟು ಖರೀದಿ ಮಾಡಿ, ಹಾಲು ಸಿಕ್ಕಿದ್ರು ಹಾಲು ತಗೊಳ್ಳಿ. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ದಯವಿಟ್ಟು ದಿನಕ್ಕೆ 2-3 ಸ್ಪೂನ್ ತಿಂದರೂ ಕೂಡ ಯಾವುದೇ ಥರ ಕೊಲೆಸ್ಟ್ರಾಲ್ ಬರಲ್ಲ ಇದರಲ್ಲಿ. ಇದನ್ನ ಬಳಸಿ. ಬೇರೆ ಮಾರ್ಕೆಟಲ್ಲಿ ಎಷ್ಟೊಂಥರ ತುಪ್ಪಗಳು ಸಿಗ್ತವೆ, ಬಟ್ ಅದನ್ನ ಯೂಸ್ ಮಾಡೋದು ಎಷ್ಟು ಸರಿ ಅಂತ ನನಗೆ ಗೊತ್ತಿಲ್ಲ. ರೈತರ ಹತ್ರ ತಗೊಳ್ಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವಳು ನಮ್ಮ ಮನೆಗೆ ಬಂದಂಥ ಫಸ್ಟ್ ಮಗು, ನಮ್ಮ ಮಗು ಅಂತಲೇ ಹೇಳ್ಬೋದು. ಇವಳು ಇವಾಗ 2 ವರ್ಷ. ಮತ್ತು ಇದು 3 ಸತಿ ಹೀಟಿಗೆ ಬಂದಿದ್ದಾಳೆ. ಸೊ ನಾವಿನ್ನೂ ಹೀಟ್ ಕ್ರಾಸ್ ಮಾಡಿಸಿಲ್ಲ. ಸೊ ಇನ್ನೂ 2.5 ವರ್ಷ ಆಗಲಿ ಅಂತ ಹೇಳಿ ಬಿಟ್ಟಿದ್ದೀವಿ. ಸೊ 2.5 ವರ್ಷ ಆದಮೇಲೆ ಕ್ರಾಸ್ ಮಾಡಿಸ್ಬೇಕು. ಇವಳು ಗಾಯತ್ರಿ, 1.5 ವರ್ಷ ಇವಳಿಗೆ.
ಶ್ಯಾಮ ಕಪಿಲ ಇದು ಬ್ರೀಡ್. ತುಂಬ ಚೆನ್ನಾಗಿ, ತುಂಬ ಸಾಫ್ಟ್ ಬೈ ನೇಚರು. ತುಂಬ ಅಂದರೆ ನೀವು ಇದ್ರ ಜೊತೆ ಯಾವ ಥರ ಬೇಕಾದ್ರೂ ಇರ್ಬೋದು. ಚಿಕ್ಕ ಮಕ್ಕಳು ಕೂಡ ಆರಾಮಾಗಿ ಆಟ ಆಡ್ಬೋದು, ಪಳಗ್ಬೋದು. ಅಷ್ಟು ಸಾಫ್ಟ್ ಆಗಿರ್ತವೆ ಇವು. ಎಲ್ಲರೂ ಅನ್ಕೊಳ್ತಾರೆ ಗಿರ್ರಸು ತುಂಬ ಹೆಫ್ಟಿ ಆಗಿರುತ್ತೆ, ನೋಡಿದ್ರೆ ಭಯ ಆಗುತ್ತೆ, ಹೆಂಗಪ್ಪ ಇದನ್ನ ಇದು ಮಾಡೋದು ಅಂತ. ಇಲ್ಲ, ಅದರಷ್ಟು ಮುಗ್ಧ, ಅದರಷ್ಟು ಸಾಫ್ಟ್ ಇನ್ನೊಂದಿಲ್ಲ, ಅಷ್ಟು ಸಾಫ್ಟ್ ಇರ್ತವೆ. ನೀವು ಅದನ್ನ ನಿಮ್ಮ ಹತ್ರ ಪಳಗಿಸ್ಕೊಳ್ಳೋ ತನಕ ಅಷ್ಟೇ ಕಷ್ಟ. ಪಳಗಿಸ್ಕೊಂಡ್ಮೇಲೆ ಅದ್ರ ಜೊತೆಗೆ ನೀವು ಒಬ್ರು ಮಗು ಥರ ಇದ್ಬಿಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ಸರ್. ನಮ್ಮ ಹತ್ರ ಇದು ಮಲೆನಾಡು ಗಿಡ್ಡಗಳು ಬಂದಿದೆ. ಸೊ ಇವಳು ಆ್ಯಕ್ಚುಲಿ ಶ್ವೇತ ಕಪಿಲ ಇದು. ಇವಳ ಹೆಸರು ಸರಸ್ವತಿ ಅಂತ ಹೇಳಿ. ಅವನು ಬ್ರಹ್ಮ, ಅದು ಸ್ವರ್ಣ ಕಪಿಲ. ಸೊ ಇವನೊಂದು ಸ್ವರ್ಣ ಕಪಿಲ ಇದೆ. ಇದು ಶ್ಯಾಮ ಕಪಿಲ, ಅದು ತಾಮ್ರ ಕಪಿಲ, ಅದು ಶ್ಯಾಮ ಕಪಿಲ. ಸೊ ನಮ್ಮ ಹತ್ರ ಇಷ್ಟು ಮಲೆನಾಡು ಗಿಡ್ಡ ಕೂಡ ಇದೆ. ಯಾರಿಗಾದ್ರೂ ಮಲೆನಾಡು ಗಿಡ್ಡ ಕ್ರಾಸಿಂಗ್ ಏನಾದರೂ ನಿಯರ್ ಬೈ ಇತ್ತು ಅಂದರೆ ಬಂದು ಕ್ರಾಸ್ ಮಾಡಿಸ್ಕೊಂಡು ಹೋಗ್ಬೋದು. ನಮ್ಮ ಹತ್ರ 2 ಓರಿಗಳಿದ್ದಾವೆ. ಇವನ ಹೆಸರು ನಂದಿ ಅಂತ. ಓಕೆ, ಇವನಿಗೆ ಇವಾಗ 4.5 ವರ್ಷ. ಸೊ ತುಂಬ ಸಾಫ್ಟ್ ಬೈ ನೇಚರ್. ಎಷ್ಟು ಸಾಫ್ಟ್ ಅಂತಂದರೆ ಮಗು ಕೂಡ ಆರಾಮಾಗಿ ಅವನ ಮೇಲೆ ಮಲ್ಕೋಬೋದು, ಅಷ್ಟು ಸಾಫ್ಟು. ಮತ್ತು ನಮ್ಮ ಹತ್ರ ಇರೋವಂಥ ಎಲ್ಲ ಹಸುಗಳಿಗೂ ಇವನ ಹತ್ರದಿಂದ ಕ್ರಾಸ್ ಆಗಿದೆ. ಸೊ ಯಾರಿಗಾದ್ರೂ ಕ್ರಾಸ್ ಮಾಡಿಸ್ಬೇಕು ಅಂದರೆ ನಿಯರ್ ಬೈ ಬರ್ಬೋದು, ನಾವು ಕ್ರಾಸಿಂಗ್ ಮಾಡಿಸ್ತೀವಿ ಸರ್. ಇವನಿಗೆ ಒಂದು ದಿನ ಬಿಟ್ಟು ಒಂದು ದಿನ ಅರ್ಧ ಚುಪ್ಪು ಇದು ತೆಂಗಿನಕಾಯಿ ಮತ್ತು ಬೆಲ್ಲ ಒಂದು ಹಚ್ಕೊಡ್ತೀವಿ. ಮತ್ತು ಇವನಿಗೆ ನಾವು ಇವಾಗ ಏನು ತೋರಿಸಿದ್ವು ಫೀಡ್, ಹಸುಗಳಿಗೆ ಏನು ಫೀಡ್ ಹಾಕ್ತೀವೋ ಅದೇ ಫೀಡು ಕೊಡ್ತಾ ಇರ್ತೀವಿ. ಮತ್ತು ವಾರದಲ್ಲಿ 2 ದಿನ ಇವನಿಗೆ ಇದು ಸಾಸಿವೆ ಎಣ್ಣೆನ ಕುಡಿಸ್ತೀವಿ ಸರ್. ಸೊ ಮತ್ತು ಇಷ್ಟು ಕೊಟ್ಟರೆ ಅವನು ಸ್ವಲ್ಪ ಎನರ್ಜೆಟಿಕ್ ಆಗಿರ್ತಾನೆ, ಮತ್ತು ತುಂಬ ಒಳ್ಳೆಯದು. ಮತ್ತು ಇವನಿಗೆ ಬೆಲ್ಲ ಮತ್ತು ಇದು ಏನಂತಾರೆ ರವೆ ಮತ್ತು ಬೆಣ್ಣೆ ಇಷ್ಟು ಮಿಕ್ಸ್ ಮಾಡಿ ಇಷ್ಟು ದಪ್ಪ ಉಂಡೆ ಥರ ಮಾಡಿಬಿಟ್ಟು, ಅಂದರೆ ಲಡ್ಡು ಥರ ಮಾಡಿ ಇವನಿಗೆ ತಿನ್ನಿಸ್ತೀವಿ. ಸೊ ಅದರಿಂದ ಅವನು ಸ್ವಲ್ಪ ಅಂದರೆ ಸ್ಟ್ರಾಂಗಾಗಿ ಬೆಳೀತಾನೆ, ಸ್ವಲ್ಪ ಅಂದರೆ ಕ್ರಾಸಿಂಗಾಗೆಲ್ಲ ಚೆನ್ನಾಗಿರುತ್ತೆ ಅಂತ. ಕರುಗಳನ್ನ ಆಚೆ ಬಿಡೋದ್ರಿಂದ ಅದು ಏನಂದರೆ ನೇಚರ್ ಅಂದರೆ ಹೊರಗಡೆ ವಾತಾವರಣಕ್ಕೆ ಮತ್ತು ಅದ್ರ ಗಾಳಿ ಮತ್ತು ಇನ್ನೊಂದು ಬಿಸಿಲಿಗೆ ಚೆನ್ನಾಗಿ ಓಡಾಟ ಆದಾಗ ಅದು UV race ಆಗಲಿ ಸನ್ ರೇಸ್ ಆಗಲಿ ಬೀಳ್ತಾ ಇರುತ್ತೆ. ಒಳ್ಳೆ ಇದು ರೋಗ ಬರೋದಿಲ್ಲ. ನಾವು ಫೀಡ್ನ ಡ್ರೈ ಫೀಡಾಗೆ ಕೊಡ್ತೀವಿ. ಯಾವತ್ತೂ ನೀರಲ್ಲಿ ನೆನೆಸಿ ಆಗಲಿ ಅದಕ್ಕೆ ಸ್ವಲ್ಪ ಹೊತ್ತು ಇದು ಮಾಡಿ ವಾಟರಲ್ಲಿ ಇದು ಮಾಡಿ ಕೊಡಬೇಡಿ, ಡ್ರೈ ಆಗೇ ಕೊಡಿ. Because ಅದಕ್ಕೆ ಫೈಬರ್ ಜಾಸ್ತಿ ಸಿಗುತ್ತೆ ಡ್ರೈ ಆಗೇ ಕೊಟ್ಟಾಗ. ಮತ್ತು ತುಂಬ ಟೈಮ್ ಅದು ಕಟ್ ಚೂ ಮಾಡೋದಕ್ಕೆ ಈಸಿ ಆಗುತ್ತೆ. ತುಂಬ ತುಂಬ ಹೊತ್ತು ಅದು ಕಟ್ ಚೂ ಮಾಡ್ತಾ ಇರುತ್ತೆ, ತುಂಬ ಒಳ್ಳೇದಾಗತ್ತೆ. ದೇಸಿ ಹಸುಗಳು ಸಾಕೋದ್ರಿಂದ ಸುಮಾರು ಪ್ರಯೋಜನಗಳಿದೆ. ನಮ್ಮ ಮನೆಯಲ್ಲಿ ನಮಗೆ ಹಾಲು ಸಿಗುತ್ತೆ, ಬೆಣ್ಣೆ ಸಿಗುತ್ತೆ, ತುಪ್ಪ ಸಿಗುತ್ತೆ, ಮಜ್ಜಿಗೆ ಸಿಗುತ್ತೆ, ಇದು ಮತ್ತೆ ನಮಗೆ ಮನೆ ಕ್ಲೀನ್ ಮಾಡಬೇಕು ಅಂದ್ರೆ ಗಂಜಲ ಸಿಗುತ್ತೆ. ಇವಾಗ ಬೆಂಗಳೂರಲ್ಲಿ ಗಂಜಲ ಬೇಕು ಅಂದ್ರೆ ಒಂದು ಅಂಗಡಿಗೆ ಹೋಗ್ತೀರಾ, ಅವ್ನು ಏನ್ ಕೊಡ್ತಾನೆ ಅಂತ ಗೊತ್ತಿಲ್ಲ ನಮಗೆ, ಆಯ್ತಾ? ಸೊ ಅಟ್ಲೀಸ್ಟ್ ನಾವು ಇಲ್ಲಿ ಹಳ್ಳಿಗಳಲ್ಲಿ ಇದ್ಕೊಂಡು ಅಟ್ಲೀಸ್ಟ್ ಮನೆಗೊಂದು ಹಸುನ ಸಾಕ್ಲಿಲ್ಲ ಅಂತಂದ್ರೆ, ನಾಟಿ ಹಸುನ ಸಾಕ್ಲಿಲ್ಲ ಅಂದ್ರೆ ಏನ್ ಬಂತು ಪ್ರಯೋಜನ? ಎಲ್ಲೆಲ್ಲಿಂದನೋ ಬಂದು, ಇವಾಗ ನಾನೇ ಅಂತಲ್ಲ, ಇವಾಗ ನಾನು ದುಬೈಯಿಂದ ಬಂದು ಇಲ್ಲಿ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಎಷ್ಟೊಂದು ಜನ IT ಫೀಲ್ಡಲ್ಲಿ ಇರೋವಂಥವ್ರು ಇನ್ಫೋಸಿಸಲ್ಲಿ ಕೆಲಸ ಮಾಡ್ತಾರೆ, ಎಷ್ಟೊಂದು ಸಾಫ್ಟ್ವೇರ್ ಕಂಪ್ನೀಸಲ್ಲಿ ಕೆಲಸ ಮಾಡೋರು ಎಲ್ಲ ಬಂದು ಒಂದೊಂದು ಚೂರು ಜಾಗ ತಗೊಂಡು ಮನೆಗೆ ಒಂದು ಹಸು ಅಂತ ಸಾಕ್ತಾ ಇದ್ದಾರೆ. ಯಾಕೆ ಸಾಕ್ತಾ ಇದ್ದಾರೆ? ಅವರಿಗೆ ಅದ್ರ ಬೆಲೆ ಗೊತ್ತಿದೆ, ಅದಕ್ಕೋಸ್ಕರ ಸಾಕ್ತಾ ಇದ್ದಾರೆ. ನಾನು ಕೇಳೋದು ಇಷ್ಟನೇ, ಎಲ್ಲ ರೈತರು ಹಳ್ಳಿಗಳಲ್ಲಿ ಇರೋವಂಥವ್ರು, ಆದ್ರೆ ಸಿಟಿನಲ್ಲಿ ಇದ್ರೂ ಕೂಡ ಒಂಚೂರು ಜಾಗ ಇತ್ತು ಅಂದ್ರೆ, ನಿಮ್ಮ ಮನೆಯಲ್ಲಿ ಕಾಂಪೌಂಡಲ್ಲಿ ಒಂಚೂರು ಜಾಗ ಇತ್ತು ಅಂದ್ರೆ ಒಂದು ಸಣ್ಣದಾಗಿ ಒಂದು ಮಲ್ನಾಡ್ ಗಿಡ್ಡನಾದ್ರೂ ಇಟ್ಕೊಂಡು ಸಾಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಇಷ್ಟೇ ಅಲ್ಲ ಬೆನಿಫಿಟ್ಸು. ಈ ಮಜ್ಜಿಗೆಯಿಂದ ನಿಮ್ಮ ಮನೆಯಲ್ಲಿ ನಿಮ್ಮ ತೋಟಕ್ಕೆ ಎಷ್ಟು ಹುಳಿ ಮಜ್ಜಿಗೆ ಮಾಡ್ಕೊಂಡು ಅದಕ್ಕೆ ಸ್ಪ್ರೇ ಕೊಡೋದ್ರಿಂದ ಎಷ್ಟೋ ಆ್ಯಂಟಿ ಫಂಗಸ್ ಮತ್ತೆ ಅದರಲ್ಲಿ ಬರೋವಂಥ ಕಾಯಿಲೆಗಳು, ಹಸು ಗಿಡಗಳಿಗೆ ಬರುವಂಥ ಈ ವೈಟ್ ಫ್ಲೈಸ್ ಆಗಲಿ, ಇನ್ನೊಂದು ಮತ್ತೊಂದು ಏನೇನು ಕಾಯಿಲೆಗಳಿದೆಯೋ, ಮತ್ತೆ ಕೆಲವು ಬ್ಯಾಕ್ಟೀರಿಯಲ್ ಇದು ರಿಲೇಟೆಡ್ ಕಾಯಿಲೆಗಳೇನೇ ಇದೆಯೋ ಗಿಡಕ್ಕೆ, ಅದಕ್ಕೆ ಸ್ಪ್ರೇ ಮಾಡೋದ್ರಿಂದ ಎಲ್ಲನೂ ಅದು ಕ್ಲಿಯರ್ ಆಗುತ್ತೆ. It is very good. ಅದೊಂಥರ ತುಂಬಾನೇ ಒಳ್ಳೇದಾಗತ್ತೆ ಅದು ಏನು ಹೊಡೆಯೋ ಸ್ಪ್ರೇ ಮಾಡೋದ್ರಿಂದ. ಬಟ್ ನಾನೇನು ಹೇಳೋದು ಅಂದರೆ, ಮನೆಗೆ ಒಂದು ಹಸು ಇರೋದ್ರಿಂದ that gives a piece. ಈಗ ಹೇಗೆ ನಾಯಿ ಒಂದು ಇರ್ಲಿ ಮನೆಗೆ ಅಂತ ಹೇಳ್ತೀರಾ, ಅದೇ ಥರ ಒಂದು ಹಸು ಸಾಕಿ, ಒಂದು ಸಣ್ಣದೇ, ನಾನೇನು ದೊಡ್ಡ ಹಸು ನಮ್ಮ ಥರ ಗಿರ್ಹಸು ಸಾಕಿ ಅಂತ ನಾನು ಯಾರಿಗೂ ಹೇಳಲ್ಲ. ಗಿರ್ಹಸು ಸಾಕೋ ಅಂತ ಒಂದು ಕೆಪಾಸಿಟಿ ಇದ್ರೆ ದಯವಿಟ್ಟು ಇಟ್ಕೊಳ್ಳಿ. ಗಿರ್ಹಸು ಅಂತಾನೆ ಹೇಳಲ್ಲ, ಯಾವುದೇ ಹಸು, ನಾಟಿ ಹಸು ಆಗಿರ್ಬೋದು ಫಾರ್ that matter. ನಾನು ನಿಮಗೆ ಅದು ಆಗಲ್ಲ ನನಗೆ ಅಂದ್ರೆ ಅಟ್ಲೀಸ್ಟ್ ಒಂದು ಚಿಕ್ಕದಾಗಿ, ನಿಮ್ಗೇನು ತುಂಬಾ ಸ್ಪೇಸ್ ಏನು ಆಕ್ಯುಪೈ ಮಾಡಲ್ಲ ಮಲೆನಾಡು ಗಿಡ್ಡ ಎಲ್ಲಾನು, ಅದು ನಮ್ಮ ದೇಸಿ ಹಸುನೇ, ಚಿಕ್ಕದಾಗಿರುತ್ತೆ, ಮನೆಯಲ್ಲಿ ಓಡಾಡ್ಕೊಂಡಿರುತ್ತೆ, ಆ ಥರದ್ದೊಂದು ಸಾಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಭೂಮಿಗೆ ತುಂಬಾನೇ ರಾಸಾಯನಿಕ ಗೊಬ್ಬರಗಳನ್ನ ಸೇರಿಸ್ತಾ ಇದ್ದಾರೆ, ವಿಡಿಸೈಡ್, ಫಂಗಿಸೈಡ್, ಮತ್ತೆ ಈ ರೌಂಡ್ ಆಫ್ ಅಂತ ಹೇಳಿ, ಮತ್ತೆ ತುಂಬಾ ಯಥೇಚ್ಛವಾಗಿ ಭೂಮಿಗೆ ಇವಾಗ ಏನಾಗುತ್ತೆ ಅಂತಂದ್ರೆ, ಒಂದ್ಸತಿ ಬೆಳೆಗೆ ಒಂದು ಮೂಟೆ ಸೇರೋದು ನೆಕ್ಸ್ಟ್ ಟೈಮ್ ಬೆಳೆಗೆ 2 ಮೂಟೆ 4 ಮೂಟೆ ಸೇರುತ್ತೆ. ಸೊ ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡೋದೇನು ಅಂದ್ರೆ, ಪ್ಲೀಸ್ ಯಾರೇ ಆಗಿರ್ಲಿ ರೈತರು ದಯವಿಟ್ಟು ಅಟ್ಲೀಸ್ಟ್ ಒಂದು ಹಸು, ನಾಟಿ ಹಸು ಇಟ್ಕೊಳ್ಳೋದ್ರಿಂದ 30 ಎಕರೆಗೆ ನೀವು ಮೇಂಟೈನ್ ಮಾಡ್ಬೋದು ಅಂತ ನಾನು ಕೇಳ್ಪಟ್ಟಿದ್ದೀನಿ. ದಯವಿಟ್ಟು ಅಟ್ಲೀಸ್ಟ್ ಒಂದು ಹಸುನ ಸಾಕಿ, ನಿಮಗೆ ಯಾವುದೇ ಥರ ಖರ್ಚು ಬರಲ್ಲ. ಅದು ಎಲ್ಲೋ ಒಂದ್ ಕಡೆ ಕಟ್ಟಾಕಿದ್ರೆ ಅದು ಮೇಯ್ಕೊಳ್ಳುತ್ತೆ, ನಿಮ್ಮ ತೋಟನ ಕ್ಲೀನ್ ಮಾಡ್ಕೊಡತ್ತೆ, ಚೆನ್ನಾಗಿರುತ್ತೆ, ನೀವು ಆರೋಗ್ಯವಾಗಿರ್ತೀರಾ, ನಿಮ್ಮ ತೋಟನೂ ಆರೋಗ್ಯವಾಗಿರುತ್ತೆ. ಅದು ಇದರಲ್ಲಿ ಬರುವಂತ ಹಸು ಸಗಣಿ ಗಂಜಲನ ನೀವು ಬಳಸ್ಕೊಂಡು ನಿಮ್ಮ ತೋಟನ ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡಿಕೊಂಡು ಈ ನಾಟಿ ಹಸುನ ಬಳಸ್ಕೊಂಡು ಈ ಮಣ್ಣನ್ನ ಫಲವತ್ತತೆ ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದೇನು ಅಂತಂದ್ರೆ, ನಾವು ತಿನ್ನುವಂತ ಅಂಗಡಿಯಿಂದ ಏನ್ ಕೊಂಡ್ಕೊಂಡು ಬರ್ತಾ ಇದೀವಿ ಪ್ರತಿ ಒಂದೂ ನಾವು ರಾಸಾಯನಿಕ ಗೊಬ್ಬರದಲ್ಲಿ ಬೆಳೆದಿರೋ ಅಂತ ವೆಜಿಟೇಬಲ್ಸ್ನೇ ನಾವು ಯೂಸ್ ಮಾಡ್ತಾ ಇದೀವಿ, ಹಣ್ಣನ್ನ ಅದನ್ನೇ ಯೂಸ್ ಮಾಡ್ತಾ ಇದೀವಿ, ನಮ್ಮ ಮಕ್ಳಿಗೂ ಅದನ್ನೇ ಕೊಡ್ತಾ ಇದೀವಿ. ಸೊ ಅಟ್ಲೀಸ್ಟ್ ಇನ್ನು ಮುಂದಕ್ಕಾದ್ರೂ ನಾವು ಎಚ್ಚೆತ್ಕೋಬೇಕು ರೈತರು.
ನನ್ನ ಒಂದು ಮನವಿ, ಪ್ಲೀಸ್ ಎಚ್ಚೆತ್ಕೊಳ್ಳಿ, ನೋಡಿ, ಒಂದು ಹಸುನ ಸಾಕಿ, ಒಂದು ನಿಮ್ಮದು ಎಷ್ಟಿದೆಯೋ ನಿಮ್ಮ ಭೂಮಿಗೆ ಅನುಗುಣವಾದಷ್ಟು ನಿಮ್ಮ ಮನೆಗೆ ಬೆಳ್ಕೊಳ್ಳೋ ಅಂಥದ್ದಕ್ಕಾದ್ರೂ ನೀವೇನು ಬಳಸಬೇಡಿ, ರಾಸಾಯನಿಕ ಗೊಬ್ಬರನ ಬಳಸಬೇಡಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಈ ಹಸುಗಳಿಗೆ ನಾವು ಮೂಗ್ದಾರ ಹಾಕೋದಿಲ್ಲ. ಮೂಗ್ದಾರ ಹಾಕೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅದು ಊಟ ಕಮ್ಮಿ ಮಾಡುತ್ತೆ, ಊಟ ತಿನ್ನೋದಿಲ್ಲ. ಸೊ ಹಾಗಾಗಿ ನಾವು ಮೂಗ್ದಾರ ಯಾವ ಹಸುಗೂ ಹಾಕೋದಿಲ್ಲ. ಅದು ಹೇಗಿರಬೇಕು ಹಾಗೆ, ಅಂದ್ರೆ ಅದ್ರ ಪಾಡಿಗೆ ಅದು ಫ್ರೀಯಾಗಿ ಆರಾಮಾಗಿ ಊಟ ತಿನ್ಕೊಂಡು ಚೆನ್ನಾಗಿ ಇರುತ್ತೆ. ನೀವು ಒಂದ್ಸತಿ ಮೂಗ್ದಾರ ಹಾಕಿದ್ರೆ ಅದಕ್ಕೇನೋ ಬಂದು ಮುಖದ ಮೇಲೆ ಕೂತ್ಕೊಂಡಂಗೆ ಭಾರ ಭಾರ ಅನ್ಸಕ್ ಶುರುವಾಗಿ, ಮತ್ತೆ ಅದು ದಾರ ಕಟ್ಟಿರ್ತೀವಲ್ಲ, ಅದು ಈ ಕಡೆ ಆ ಕಡೆ ಎಳೆದಾಗ ನೋವು ಜಾಸ್ತಿ ಕಾಣಿಸ್ಕೊಂಡು ಅದು ಊಟನೇ ತಿನ್ನೋದನ್ನ ಬಿಟ್ಬಿಡತ್ತೆ. ಸೊ ಹಾಗಾಗಿ ದಯವಿಟ್ಟು ಮೂಗ್ದಾರ ಹಾಕಬೇಡಿ. ಹಾಕದೆ ಹೋದ್ರೂ ನಡೆಯುತ್ತೆ. ಒಂದು ಸ್ವಲ್ಪ ದಿನ ನೀವು ಹೊರಗಡೆಯಿಂದ ತಂದಾಗ ಸ್ವಲ್ಪ ದಿನ ಕಷ್ಟ ಆಗುತ್ತೆ ಅದಕ್ಕೆ ಪಳಗಿಸ್ಕೊಳ್ಳೋಕೆ, ಮ್ಯಾಕ್ಸಿಮಮ್ ಒಂದು ವಾರ ಅಷ್ಟೇನೆ. ನೀವು ಡೈಲಿ ಅದ್ರ ಜೊತೆ ಒಂದು ಸ್ವಲ್ಪ ಒಡನಾಟ ಇಟ್ಕೊಳ್ಳಿ, ಅದು ನಿಮ್ಮ ಜೊತೆಗೆ ಬಂದು ಆರಾಮಾಗಿ ಚೆನ್ನಾಗಿರುತ್ತೆ. ನೀವು ಮೂಗ್ದಾರ ಹಾಕುವಂಥ ನೆಸಿಟಿ ಕೂಡ ಇರೋದಿಲ್ಲ, ನೀವು ಫ್ರೀಯಾಗಿ ಬಿಡ್ಬೋದು ಅದನ್ನ. ಹಸುಗೆ ಕ್ಯಾಲ್ಸಿಯಂ ವಾಟರ್ ಅನ್ನೋದು ಕೊಡಬೇಕಾಗುತ್ತೆ, ಸುಣ್ಣದ ನೀರು ಕೊಡಬೇಕು. ಸೊ ನಾವೇನು ಮಾಡ್ತೀವಿ, ಕಲ್ಲಿಂದು ಸುಣ್ಣ ಸಿಗುತ್ತೆ ನಮಗೆ. ಕಲ್ಲಿನ ಸುಣ್ಣ ತಗೊಂಬಂದು ಅದರಲ್ಲಿ ನೀರಲ್ಲಿ ನೆನೆಸಿ ಆ ಒಂದೊಂದು ಜಗ್ಗು ಒಂದೊಂದು ಹಸುಗೆ ಕೊಡೋದ್ರಿಂದ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಸ್ವಲ್ಪ ಕಮ್ಮಿ ಆಗುತ್ತೆ. ಮತ್ತೆ ಬೆಲ್ಲ ಸೇರಿಸ್ತೀವಿ. ಬೆಲ್ಲ ಅಂದ್ರೆ ಅದ್ರಲ್ಲಿ ಕೂಡ ಕ್ಯಾಲ್ಸಿಯಂ ಇರುತ್ತೆ, ಮತ್ತೆ ಅದಕ್ಕೆ ರುಚಿಯಾಗೂ ಇರುತ್ತೆ. ಮತ್ತೆ ಸಾಲ್ಟ್, ಅದಕ್ಕೆ ಒಂದು ಚೂರು, ಒಂದೇ ಒಂದು 2 ಸ್ಪೂನ್ ಅಷ್ಟು ಸಾಲ್ಟ್ ಕೊಡೋದ್ರಿಂದ ಅದಕ್ಕೆ ಮಿನರಲ್ಸ್ ಕೊರತೆ ಏನಾದರೂ ಇತ್ತು ಅಂದ್ರೆ ಅದು ಕ್ಲಿಯರ್ ಆಗುತ್ತೆ ಅಂತ. ನಾಟಿ ಹಸುನಲ್ಲಿ ನೀವು ಅದು ಆಕ್ಚುಲಿ ಹೊರಗಡೆ ಬಿಟ್ಟಾಗ ಅದು ರಿಟರ್ನ್ ನಾವು ಶೆಡ್ಗೆ ಕರ್ಕೊಂಡು ಬಂದಾಗ ಅದಾದ ಜಾಗದಲ್ಲೇ ಅದದು ಹೋಗಿ ನಿಂತ್ಕೊಳ್ಳುತ್ತೆ. ನೀವು ಬೇರೆ ಕಡೆ ಕಟ್ಟಿದ್ರೆ ಅದು ಪಕ್ಕದಲ್ಲಿರುವಂಥ ಫ್ರೆಂಡ್ಶಿಪ್ ಏನಿರುತ್ತಲ್ಲ ಅದು ಚೇಂಜ್ ಆಗ್ಬಿಡತ್ತೆ. ಸೊ ಅದು ಬೇರೆ ಕಡೆ ಅದು ಇಷ್ಟ ಆಗೋದಿಲ್ಲ. ಸೊ ಅದ್ರ ಜಾಗದಲ್ಲೇ ಅದು ಬಂದು ನಿಂತ್ಕೋಬೇಕು. ನೀವು ಅದು ಬೇಕಾದ್ರೆ ತಿಂಗ್ಳಾನ್ಗಟ್ಲೆ ನೀವು ಬೇರೆ ಕಡೆ ಕಟ್ಟಿದ್ರು ಕೂಡ ನೀವು ಮತ್ತೆ ಅದಕ್ಕೆ ಬಿಟ್ಟಾಗ, ನೀವು ಫ್ರೀ ಬಿಟ್ಟಾಗ ಮತ್ತೆ ಅದ್ರ ಜಾಗ ಹಳೆ ಜಾಗದಲ್ಲಿ ಎಲ್ಲಿ ಬರುತ್ತೋ ಅಲ್ಲೇ ಬಂದು ನಿಂತ್ಕೊಳ್ಳೋದು ಅದು. ಮತ್ತೆ ಇನ್ನೊಂದೇನು ಅಂತಂದ್ರೆ ಈ ಹಸುಗಳಲ್ಲಿ ನೀವು ಹೆಸರು ಹಿಡಿದು ಕರೆದಿದ ತಕ್ಷಣ ತಿರುಗಿ ನೋಡುತ್ತೆ ನಮ್ಗೆ, ಏನ್ ಕರಿತಾ ಇದಾರೆ ಏನು ಅಂತ ಹೇಳಿ ಕೇಳುತ್ತೆ. ಮತ್ತೆ ಈ ಹಸುಗಳಲ್ಲಿ ಮೇನು ಕರು ಇಲ್ಲದೆ ಹೋದ್ರೆ ಹಾಲು ನಿಮಗೆ ಕೊಡೋದಂತೂ ಇಲ್ಲವೇ ಇಲ್ಲ. ತುಂಬಾನೇ ಕಷ್ಟ ಕರು ಇಲ್ಲದೆ ಹೋದ್ರೆ ಹಾಲು ಕರಿಯೋದು, ಯಾಕೆಂದ್ರೆ ಅಷ್ಟು ಮಾತೃತ್ವ ಇರುತ್ತೆ ಇದರಲ್ಲಿ. ಮತ್ತೆ ನಮ್ಮ ಮಕ್ಕಳು ಹೇಗೋ ಅದೇ ತರನೇ ಅದು ತುಂಬಾನೇ ಜಾಸ್ತಿ ಪ್ರೊಟೆಕ್ಟಿವ್ ಮಗು ಬಗ್ಗೆ. ಬೇರೆ ಯಾರಾದ್ರೂ ಬಂದ್ರೆ, ಹೊಸಬ್ರು ಯಾರಾದ್ರೂ ನಮ್ಮನ್ನ ನೋಡಿ, ನಾವು ಡೈಲಿ ಅಭ್ಯಾಸ ಇರ್ತೀವಿ, ನಾವು ಹೋಗಿ ಕರುನ ಟಚ್ ಮಾಡಿದ್ರೆ ಏನು ಮಾಡೋದಿಲ್ಲ. ಬಟ್ ಹೊಸಬ್ರು ಯಾರಾದ್ರೂ ಬಂದಾಗ ಆ ಕರುನ ಟಚ್ ಮಾಡಿದ್ರೆ ಎಷ್ಟು ಪ್ರೊಟೆಕ್ಟಿವ್ ಆಗಿರುತ್ತೆ ಅಂದ್ರೆ ನಮ್ಗೆ ಅದು ನೋಡಿದಾಗೆ ಒಂಥರ ಆಶ್ಚರ್ಯ ಆಗುತ್ತೆ, ಮತ್ತೆ ಖುಷಿ ಕೂಡ ಆಗುತ್ತೆ, ಓಕೆ ಇಷ್ಟು ಪ್ರೊಟೆಕ್ಟಿವ್ ಇದೆಯಲ್ಲ ಈ ಹಸು ಅಂತ ಹೇಳಿ. ಬಟ್ ಈ ತರ ಒಂದು ಮಾತೃತ್ವ ನೀವು ಬೇರೆ ಹಸುನಲ್ಲಿ ಕಾಣಕ್ಕಿಲ್ಲ. ಯಾಕೆ ಅಂತಂದ್ರೆ ಅದು ಹುಟ್ಟಿದಾಗ್ಲೇ ಅದನ್ನ ತಾಯಿಯಿಂದ ಬೇರೆ ಮಾಡ್ಬಿಟ್ಟಿರ್ತಾರೆ. ಸೊ ಅದು because ಅದು ಪ್ಯೂರ್ಲಿ ಕಮರ್ಷಿಯಲ್ ಪರ್ಪಸ್ ಆಗಿ ಅವರು ಬೇರೆ ಮಾಡಿರ್ತಾರೆ. ಬಟ್ ಈ ಹಸುಗಳಲ್ಲಿ ಕರು ಇಲ್ಲ ಅಂದ್ರೆ ನೀವು ಹಾಲು ಕೊಡೋದಿಲ್ಲ, ಮತ್ತೆ ಅದು ಹತ್ರನೂ ಬಿಟ್ಕೊಳ್ಳೋದಿಲ್ಲ ನಿಮ್ಮನ್ನ, ಹಾಲು ಕರೆಯಕ್ ಚಾನ್ಸೇ ಇಲ್ಲ. ಈ ಹಸುನಲ್ಲಿ ಹೀಟ್ಗೆ ಎರಡು ತರ ಹೀಟ್ ಇದೆ ಸರ್. ಒಂದ್ಸತಿ ಹೀಟಿಗೆ ಬಂದಾಗ ಎಕ್ಸ್ಟ್ರೀಮ್ ಕೂಗ್ತಾನೇ ಇರುತ್ತೆ.
ಒಂದು ಸತಿ ಹೀಟಿಗೆ ಬಂದರೆ 24 ಅವರ್ಸ್ ಅದು ಕೂಗ್ತಾನೆ ಇರುತ್ತೆ. ಸೊ ಆ 24 ಅವರ್ಸ್ ಒಳಗಡೆ ನಾವು ಅದಕ್ಕೆ ಹೀಟ್ ಕೊಡಿಸ್ಬೇಕಾಗತ್ತೆ. ಇನ್ನೊಂದು ಹೀಟ್ ಇದೆ, ಸೈಲೆಂಟ್ ಹೀಟ್. ನಮಗೆ ಗೊತ್ತೇ ಆಗೋದಿಲ್ಲ ಅದು ಹೀಟಿಗೆ ಬಂದಿದೆ ಅಂತ ಹೇಳಿ. ಸೊ ಅದು ಪಾಡಿಗೆ ಅದು ಸುಮ್ಮನೆ ಇದ್ಬಿಡುತ್ತೆ. ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ಅದು ಕೂತಿರೋ ಜಾಗಗಳನ್ನ ನಾವು ಅಬ್ಸರ್ವ್ ಮಾಡ್ತಾ ಇರಬೇಕು. ಇವಾಗ ಹೊಸದಾಗಿ ಹಸು ತಂದಾಗ ಒಂದು 1 ಮಂತ್ ಆದಮೇಲೆ, ಒಂದು ತಿಂಗಳು ಅದು ಕರು ಹಾಕಿದ ನಂತರ ಒಂದು ತಿಂಗಳು ಆದಮೇಲೆ ನಾವು ನೋಡಬೇಕಾಗತ್ತೆ ಅದ್ರ ಜಾಗಗಳನ್ನ. ಯಾಕೆಂದ್ರೆ ಕೆಲವೊಮ್ಮೆ ಅದು ಕೂಗೋದಿಲ್ಲ. ನಾವು ಏನಪ್ಪ ಇದು ಹೀಟಿಗೆ ಬಂದಿಲ್ಲ, 3 ತಿಂಗಳು 4 ತಿಂಗಳು ತನಕ ಒಂದೊಂದ್ಸತಿ ಅದು ಸೈಲೆಂಟ್ ಹೀಟಲ್ಲೇ ಇದು ಬಿಡುತ್ತೆ. ಸೊ ಆ ಟೈಮಲ್ಲಿ ನಾವು ಅದ್ರ ಜಾಗಗಳನ್ನ ನೋಡಬೇಕು. ಅದು ಹೇಗೆ ಅಂತಂದ್ರೆ, ಅದು ಕಂಪ್ಲೀಟ್ ಆಗಿ ಡಿಸ್ಚಾರ್ಜ್ ಆಗುತ್ತೆ, ಫುಲ್ ವಾಟರ್ ಡಿಸ್ಚಾರ್ಜ್ ತರ ಬರುತ್ತೆ. ಆ ವಾಟರ್ ಡಿಸ್ಚಾರ್ಜ್ ತರ ಬಂದಾಗ ನಾವು ಅವಾಗ ಅದು ಹೀಟ್ಗೆ ರೆಡಿ ಇದೆ ಅಂತ ಅರ್ಥ. ಇದರ್ ನೀವು ಸೆಮೆನ್ ಆದ್ರೂ ಹಾಕಿಸ್ಬೇಕು, ಇಲ್ಲ ಅಂದ್ರೆ ಹೋರಿ ಜೊತೆ ಕ್ರಾಸ್ ಆದ್ರೂ ಮಾಡಿಸ್ಬೇಕು. ಮತ್ತೆ ಈ ಇದರಲ್ಲಿ ಅದು ಒಂದ್ಸತಿ ಹೀಟ್ ಆಗಿ ಅದು ನಮಗೆ ಅದು ರೆಡಿ ಅಂದ್ರೆ ಅದು ಪ್ರೆಗ್ನೆಂಟ್ ಅಂತ ಯಾವ ತರ ಕನ್ಫರ್ಮ್ ಆಗುತ್ತೆ ಅಂದ್ರೆ, ಹಿಂದೆಗಡೆ ವಲ್ವಾ ಇಂದ ಒಂದು ಡಿಸ್ಚಾರ್ಜ್ ಬರುತ್ತೆ. ಅಂದ್ರೆ ಪೇಲ್ ಎಲ್ಲೋ ಮತ್ತೆ ತುಂಬಾ ತಿಕ್ಕಾಗಿರುತ್ತೆ, ತುಂಬಾ ಗಟ್ಟಿಯಾಗಿ ಪೇಲ್ ಯೆಲ್ಲೋ ಕಲರ್ ಡಿಸ್ಚಾರ್ಜ್ ನ ರಿಲೀಸ್ ಮಾಡುತ್ತೆ. ಆ ತರ ಬಂದಾಗ ಅದು ಕನ್ಫರ್ಮ್ ಅಂತ ಅರ್ಥ. ಅದು ಒಂದು ಇಂಡಿಕೇಶನ್, ಓಕೆ ಅದು ಪ್ರೆಗ್ನೆಂಟ್ ಇವಾಗ ಅನ್ನೋದಕ್ಕೆ ಇಂಡಿಕೇಶನ್. ಅದು 45 ಡೇಸ್ ಅಲ್ಲಿ ನಮಗೆ ಗೊತ್ತಾಗುತ್ತೆ. 45 days to 2 months ಅಲ್ಲಿ ನಮಗೆ ಅದೊಂದು ಡಿಸ್ಚಾರ್ಜ್ ರಿಲೀಸ್ ಮಾಡಿದಾಗ ನಮಗೆ ಅದು ಗೊತ್ತಾಗುತ್ತೆ. ಅದು ಇಂಡಿಕೇಶನ್, ಓಕೆ ಇವಾಗ ಅದು ಪ್ರೆಗ್ನೆಂಟ್ ಅಂತ ಹೇಳಿ ಒಂದು ಇಂಡಿಕೇಶನ್. ನಮಗೆ ಇನ್ನೊಂದೇನು ಅಂದ್ರೆ ಮೇಯ್ನ್ ಆಗಿ ಓರಿನ ಯಾವತ್ತೂ ಅಷ್ಟೇನೆ ನೀವು ಒಂದೇ ಓರಿನಲ್ಲಿ ಇನ್ಬ್ರೀಡ್ ಮಾಡ್ತಾ ಇರಬಾರ್ದು. ತಾಯಿಗೂ ಅದನ್ನೇ ಇದು ಹೋರಿ ಹೀಟ್ ಕೊಡಿಸಿ, ಮತ್ತೆ ಮಗಳು ರೆಡಿ ಆದಾಗ ಮಗಳಿಗೂ ಅದೇ ಹೋರಿ ಕೊಡಿಸೋದು it is not a good sign. ನೀವು ಯಾವತ್ತೇ ಆಗಲಿ ಅಕ್ಕಪಕ್ಕದಲ್ಲಿ ನಿಮ್ಮ ಹತ್ರದಲ್ಲಿ ಫಾರ್ಮ್ ಇದ್ರೆ ಅದನ್ನ ಎಕ್ಸ್ಚೇಂಜ್ ಮಾಡೋದು ಸೂಕ್ತ ಅಂತ ನಾನು ಅನ್ಕೊಳ್ತೀನಿ. ಈ ಓರಿನ ನೀವು ಅವ್ರ ಹತ್ರ ಕೊಟ್ಟು ಅವ್ರ ಓರಿನ ತಗೊಂಡ್ ಬಂದು ಇಟ್ಕೊಳ್ಳೋದು, ಅಥವಾ ನಿಮ್ಮ ಓರಿನ ಕಳ್ಸಕ್ ಇಷ್ಟ ಇಲ್ಲ ಅಂದ್ರೆ ದಯವಿಟ್ಟು ಬೇರೆ ಕಡೆ ಕರ್ಕೊಂಡು ಹೋಗಿ ಕ್ರಾಸ್ ಆದ್ರೂ ಮಾಡಿಸ್ಕೊಂಡು ಕರ್ಕೊಂಡು ಬನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಗಿರ್ರಸು ಕರುಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ಅದು ಓರ್ಗರನಾದ್ರೂ ಆಗಿರ್ಬೋದು, ಹೆಣ್ಣು ಕರನಾದ್ರೂ ಆಗಿರ್ಬೋದು. ಕೆಲವ್ರಿಗೆ ಈ ಒಂದು ಡಿಸ್ಕ್ರಿಮಿನೇಷನ್ ಅಂತ ಮಾಡ್ತಾರೆ ಜಾಸ್ತಿ. ಓರ್ಗರ ಆದ್ರೆ ಅದನ್ನ ಇಟ್ಕೊಂಡು ಏನ್ ಲಾಭ ಅಂತ ಹೇಳ್ತಾರೆ. ಇಲ್ಲ, ಆ ಥರ ಮಾಡಬೇಡಿ. ಓರ್ಗರ ಆದ್ರೂ ಸರಿ, ಹೆಣ್ಣುಗರ ಆದ್ರೂ ಸರಿನೇ, ಚೆನ್ನಾಗಿ ಸಾಕಿ. ಏಕೆಂದ್ರೆ ಓರ್ಗರನ ಬೇಕಾದ್ರೂ ಕೂಡ ನೀವು ನಗ ಮಾಡಿ ಅದಕ್ಕೆ ಅಂದ್ರೆ ಏರ್ ಕಟ್ಬಿಟ್ಟು ಅದನ್ನ ಬೇಕಾದ್ರೆ ಒಳ ಉಳ್ಳಕ್ಕೂ ಕೂಡ ನೀವು ಕೊಡ್ಬೋದು. ನಮ್ಮ ಇದರಲ್ಲಿ ಇವಾಗ ನಿಮ್ಮ ಹತ್ರ ಜಾಸ್ತಿ ಇತ್ತು ಅಂತ ಅಂದ್ರೆ ಬೇಕಾದ್ರೆ ಪಕ್ಕದಲ್ಲಿ ಯಾರಿಗಾದ್ರು ಜಮೀನವ್ರಿಗೆ ಬೇಕು ಅಂದಾಗ ಸ್ವಲ್ಪ ಕಮ್ಮಿ ಬೆಲೆಗೆ ನೀವು ಕೊಡಿ, ಪರಲ್ಲ, ಚೆನ್ನಾಗಿ ಸಾಕಿ, ಅದು ತುಂಬಾನೇ ಯೂಸ್ ಆಗುತ್ತೆ. ನೀವು ಬೇರೆ ಕಡೆ ಅದು ತಗೊಂಡ್ ಬಂದು ಅದನ್ನ ಯಾಕೋ ಇದು ಮಾಡೋ ಬದಲು ನಿಮ್ಮ ಪಕ್ಕದಲ್ಲಿ ಇರೋರ್ಗೆ ಯಾರಿಗಾದ್ರು ಇದು ಅವೈಲಬಿಲಿಟಿ ಇದೆ ಅಂತ ಅಂದಾಗ ಪ್ಲೀಸ್ ಇದನ್ನ ಕೊಡ್ಬೋದು, ರೆಡಿ ಮಾಡಿ ಕೊಡಿ. ಹೆಣ್ಕರು ಆದ್ರೂ ಸರಿ, ಗಂಡ್ಕರು ಆದ್ರೂ ಸರಿ, ಎರಡೂ ಈಕ್ವಲ್ ಆಗೇ ಇರಬೇಕು. ಮತ್ತೆ ಹೆಣ್ಣು ಕರು ಯಾಕೆ ಇಂಪಾರ್ಟೆಂಟ್ ಅಂತ ಅಂದ್ರೆ, ನೆಕ್ಸ್ಟ್ ನಿಮ್ಮ ಅಫ್ಕೋರ್ಸ್ ನೀವು ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿ ತಂದಿರ್ತೀರಾ, ಅದಕ್ಕೆ ಒಳ್ಳೆ ಹಾಲು ಕುಡಿಸಿ ಚೆನ್ನಾಗಿ ಬೆಳೆಸಿ ನೆಕ್ಸ್ಟ್ ನೀವು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ ಅದು ನಮ್ಮ ಹತ್ರ ಒಂದು ಕರು ಹಾಕ್ಲಿ ಅಂತ ಹೇಳಿ. ಅದು ಯಾವ ಥರ ನಮಗೆ ಎಷ್ಟು ಅಡ್ಜಸ್ಟ್ ಆಗಿರತ್ತೆ ಅಂತಂದ್ರೆ, ನಾವು ಇಲ್ಲ ಅಂದ್ರೆ ಇರೋದೇ ಇಲ್ಲ, ಅದು ಅಷ್ಟು ನಮಗೆ ಅಡ್ಜಸ್ಟ್ ಆಗಿ ನಮ್ಮ ಜೊತೆಗೆ ಓಡಾಡ್ಕೊಂಡು ಇದ್ದು ನಾವು ಏನು ಅಂದ್ರೆ ನಾವು ಕರೆದಿದ ತಕ್ಷಣ ಕರೆದ ಕೂಡಲೇ ಓಡ್ ಬಂದು ನಮ್ಮ ಹತ್ರ ಮಾತಾಡತ್ತೆ, ಅದೊಂದು ಖುಷಿ ಆಗತ್ತೆ ಇದ್ರಲ್ಲಿ ಹೆಣ್ಗರುನಲ್ಲಿ. ಮತ್ತೆ ನೀವು ಫೀಡ್ ಅದಕ್ಕೂ ಅಷ್ಟೇ 3 ತಿಂಗಳು ತನಕ ಚೆನ್ನಾಗಿ ಹಾಲು ಕುಡಿಸಿ, ಒಂದು ತೊಟ್ಟು ಅದಕ್ಕೆ ಅಂತಾನೆ ಬಿಟ್ಬಿಡಿ. ನಿಮಗೆ ಇಲ್ಲ ನನ್ನ ಸಾಕೋ ಕೆಪಾಸಿಟಿ ಇದೆ, ನನ್ನ ಹಾಲಲ್ಲಿ ಜಾಸ್ತಿ ನೋಡ್ತಾ ಇಲ್ಲ ಅಂದ್ರೆ ಪ್ಲೀಸ್ 2 ತೊಟ್ಟು ಕೂಡ ಕುಡಿಸಿ. ಅದಕ್ಕೆ ಕುಡಿಸ್ಬಿಟ್ಟು ನೀವು 3ನೇ ತಿಂಗಳಿಂದ ಅದಕ್ಕೆ ನೀವು ಹಸುಗೆ ಏನು ಫೀಡ್ ಇಡ್ತೀರೋ ಅದಕ್ಕೂ ಒಂದೊಂದು ಕಾಲ್ ಕಾಲ್ ಕೆಜಿ ಅಷ್ಟು ಫೀಡ್ ಇಡ್ತಾ ಬರ್ತಾ ಇರಿ. ಸೊ ಅದು ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಚೆನ್ನಾಗಿ ಡೆವಲಪ್ ಆಗುತ್ತೆ. 2 ಇಯರ್ಸ್ಗೆಲ್ಲ ಯೂಶಲಿ ಎಲ್ಲ ಕಡೆ ಹೇಳ್ತಾರೆ 2.5 3 ವರ್ಷ 3.5 ವರ್ಷ ಬೇಕು ಹೀಟ್ ತಗೊಳಕ್ಕೆ ಅಂತ ಹೇಳಿ. ಕೆಲವು ನಮ್ಮ ಮನೆಯಲ್ಲಿರುವಂಥ ಕರು ನಮ್ಗೆ 2 ವರ್ಷಕ್ಕೆ 1.5 ವರ್ಷಕ್ಕೆ ಹೀಟಿಗೆ ಬಂದಿದ್ಲು. ಸೊ ಆ ಹೀಟಿಗೆ ಬರೋದು ಕೂಡ ಒಂದು ಪ್ರೊಸೀಜರೇ. ಬಟ್ ಏನಂದ್ರೆ ನನ್ನ ಸಜೆಷನ್ ಏನು ಅಂದ್ರೆ 2.5 ವರ್ಷದ ನಂತರ ಹೀಟ್ ಕೊಡಿಸೋದು ತುಂಬಾ ಸೂಕ್ತ. ಯಾಕೆಂದ್ರೆ ಅದಕ್ಕೆ ಒಂದು ಮೆಚುರಿಟಿ ಅನ್ನೋದು ಬಂದಿರುತ್ತೆ, ಅದಕ್ಕೆ ಒಂದು ಕೆಪಾಸಿಟಿ ಅನ್ನೋದು ಬರುತ್ತೆ, ಮೈ ಸ್ವಲ್ಪ ದಪ್ಪ ಆಗುತ್ತೆ. ಸೊ ಇದೆಲ್ಲಾನು ನೋಡ್ಕೊಂಡಾಗ ಸೊ ಹಸು ಆ ಕರು ಯಾವ ಥರ ಡೆವಲಪ್ ಆಗುತ್ತೋ ಆ ಥರ ಅದಕ್ಕೆ ಒಂದು 2.5 ವರ್ಷಕ್ಕೆ ಹೀಟ್ ಕೊಡಿಸೋದು ತುಂಬ ಚೆನ್ನಾಗಿ ಅದು ಬಾಡಿ ಮೇಂಟೆನೆನ್ಸ್ಗಾಗಲಿ ಇನ್ನೊಂದು ಮತ್ತೊಂದು ಚೆನ್ನಾಗಾಗತ್ತೆ. ಸೊ ಮತ್ತೆ ಹಸು ಹೆಣ್ಣು ಕರು ಮೇಯ್ನ್ ಇನ್ನೊಂದೇನು ಅಂದರೆ, ನೀವೆಲ್ಲಾದರೂ ಇನ್ ಕೇಸ್ ಇಲ್ಲ ನನಗೆ ಸಾಕಕ್ಕೆ ಆಗೋದಿಲ್ಲ ಅಂದಾಗ ಕರು ಅಂದರೆ ಹಸು ಹಾಲು ಕರಿಯೋಷ್ಟು ಕಾಲ ನಿಮ್ಮಲ್ಲಿ ಇಟ್ಕೊಳ್ಳಿ, ನಂತರ ನೀವು ಯಾರಿಗಾದ್ರೂ ಬೇಕಾದ್ರೂ ಸೇಲ್ ಮಾಡ್ಕೋಬೋದು. ಅಂದರೆ ಇದರಲ್ಲಿ ಗಿರ್ ಹಸುನಲ್ಲಿ ಕರುಗಳಿಗೆ ಒಳ್ಳೆ ಡಿಮ್ಯಾಂಡ್ ಇದೆ, ನೀವು ಆ ಥರ ಕೂಡ ನೀವು ಸೇಲ್ ಮಾಡಿ ಮಾರ್ಬೋದು. ಕರು ಹಾಕಿದಾಗ ಅದು ಶುರುನಲ್ಲಿ ನಮಗೆ ಫಸ್ಟ್ ಅಂದರೆ ಅದು ಗಿಣ್ಣು ಹಾಲು ಮುಗಿದ ನಂತರ 3 ಮಂತ್ಸ್, ಸೆಕೆಂಡ್ ಮಂತ್ ಏನಿದೆ ಅದು ಪೀಕ್ ಪೀರಿಯಡ್. ಥರ್ಡ್ ಮಂತ್ ಅದು ಯಾವಾಗ ಅದು ಮತ್ತೆ ಹೀಟ್ ತಗೊಳತ್ತೋ ಅಂದರೆ ಥರ್ಡ್ ಮಂತ್ ಫಸ್ಟ್ 3 ಮಂತ್ಸ್ ಏನಿದೆ ತುಂಬ ಚೆನ್ನಾಗಿ ಹಾಲು ಕೊಡುತ್ತೆ. ಮತ್ತು ಅದರಲ್ಲಿ ಸೆಕೆಂಡ್ ಮಂತ್ ತುಂಬ ಪೀಕ್ ಪೀರಿಯಡ್, 3 ಮಂತ್ಸ್ ತನಕ ತುಂಬ ಒಳ್ಳೆ ಹಾಲು ಬರುತ್ತೆ. ಆಮೇಲೆ ಅದು ಒಂದ್ಸತಿ ಹೀಟ್ ಕೊಡಿಸಿದ ನಂತರ ಸ್ವಲ್ಪ ಹಾಲು ಕಮ್ಮಿ ಆಗುತ್ತೆ. ಆ ಕಮ್ಮಿ ಆಗಿರೋದನ್ನ ನೀವು ಬ್ಯಾಲೆನ್ಸ್ ಮಾಡ್ಬೋದು. ಏಕೆ ಯಾವ ಥರ ಅಂತಂದರೆ ನೀವು ಅದಕ್ಕೆ ಒಳ್ಳೆ ಫೀಡ್ ಕೊಟ್ಟು, ಇದು ಕಮ್ಮಿ ಆಗೋಗಿದೆ ಅಂತ ಹೇಳಿ ಸ್ಟಾಪ್ ಮಾಡಬೇಡಿ ಫೀಡ್ನ, ಜಾಸ್ತಿ ಫೀಡ್ ಕೊಟ್ಟು ಅದಕ್ಕೆ ಒಳ್ಳೆ ಆಹಾರ ಕೊಟ್ಟು ಇನ್ನು ಸ್ವಲ್ಪ ಅದಕ್ಕೆ ಸುಣ್ಣದ ನೀರು ಈ ಥರದ್ದೆಲ್ಲ ಕೊಡ್ತಾ ಇದ್ರೆ, ಕ್ಯಾಲ್ಸಿಯಂ ವಾಟರ್ ಇದೆಲ್ಲ ಕೊಡ್ತಾ ಇದ್ರೆ ತುಂಬ ಇಳುವರಿ ಚೆನ್ನಾಗೇ ಬರುತ್ತೆ. ಮತ್ತೆ ಅದು ಲಾಸ್ಟ್ 7th month ತನಕ ಚೆನ್ನಾಗಿ ಹೋಗುತ್ತೆ ಹಾಲು. ಮತ್ತೆ ನೀವು ಯಾಕೆ ಅದನ್ನ ಡ್ರೈ ಮಾಡಬೇಕು ಅಂತಂದ್ರೆ ಅದಾದ ನಂತರ ಅದು ಹಾಲು ಉಪಯೋಗಕ್ಕೆ ಬರಲ್ಲ, ಗಟ್ಟಿ ಬರುತ್ತೆ ಹಾಲು, ಮತ್ತೆ ಉಪ್ಪಿನಂಶ ಸೇರ್ಕೊಳ್ಳುತ್ತೆ ಹಾಲಿನಲ್ಲಿ. ಸೊ ಅದರಿಂದಾಗಿ ನೆಕ್ಸ್ಟ್ ಇಳುವರಿಗೆ, ನೆಕ್ಸ್ಟ್ ಏನದು ಡೆಲಿವರಿ ಆಗತ್ತೋ ಆ ಟೈಮ್ಗೆ ಅದು ಒಳ್ಳೆ ಪ್ರೊಡಕ್ಷನ್ ಬರಬೇಕು ಅಂದರೆ ನೀವು 7th ಮಂತಲ್ಲಿ ಅದಕ್ಕೆ ಸ್ಟಾಪ್ ಮಾಡೋದು ಬೆಟರ್ ಅಂತ ನನಗೆ ಗೊತ್ತಿರೋಂಥ ಇನ್ಫಾರ್ಮೇಷನ್. ನಾಟಿ ಹಸುನಲ್ಲಿ ರೋಗ ಅನ್ನೋದು ತುಂಬ ಕಮ್ಮಿ ಬರುತ್ತೆ. HF ಬಗ್ಗೆ ನಾನು ಕೇಳಿರೋ ಅಷ್ಟರಲ್ಲಿ ನೀವು ಸಂಪಾದನೆ ಮಾಡೋದ್ರಲ್ಲಿ ಅರ್ಧ ಭಾಗ ಬರೀ ಅದು ಟ್ರೀಟ್ಮೆಂಟ್ಗೆ ಮತ್ತು ಅದು ಮೇವ್ಗೆ ಹೋಗುತ್ತೆ ಅಂತ ಕೇಳಿದ್ದೆ ನಾನು. ಬಟ್ ನಾನು ಅದು ಗೊತ್ತಿಲ್ಲ ನನಗೆ, ಅಷ್ಟು ಸಾಕಿರೋದು ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ. ಬಟ್ ನಾಟಿ ಹಸುನಲ್ಲಿ ಯಾವುದೇ ಥರ ರೋಗ ಬರಲ್ಲ. ದುಬೈಯಿಂದ ಬಂದಾಗ ಇಲ್ಲಿ ತುಂಬಾ ಚಾಲೆಂಜಸ್ ಫೇಸ್ ಮಾಡಬೇಕಾಗಿ ಬಂತು. ಸಪೋರ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಫ್ಯಾಮ್ಲಿ ಆಗಲಿ, ಫ್ರೆಂಡ್ಸ್ ಆಗಲಿ, ಹೊರಗಡೆ ಆಗಲಿ, ಯಾರಾದರೂ ಆಗಿರಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ನಮಗೆ ಫಸ್ಟ್ ಸಪೋರ್ಟ್ ಮಾಡಿದಂಥದ್ದು ನಮ್ಮ ಚಿಕ್ಕಪ್ಪ ಕೆಂಪೇಗೌಡರು ಅಂತ, ಅವ್ರ ಹೆಸರು ಕೆಂಪೇಗೌಡರು ಅಂತ.
ಅವರ ಸಪೋರ್ಟಿಂದ ನಾವು ಇವತ್ತು ಇಲ್ಲಿ ತನಕ ಬಂದು ಇಷ್ಟೆಲ್ಲ ಸಾಧನೆ ಮಾಡೋಕ್ಕಾಗಿದೆ. ಮತ್ತು ನನ್ನ ದುಬೈಯಲ್ಲಿ ಇಬ್ಬರು ಫ್ರೆಂಡ್ಸ್ ಇದ್ದಾರೆ. ಒಬ್ರು ಸುಜಿತ್ ಕುಮಾರ್ ಕಲವರ್ ಅಂತ, ಇನ್ನೊಬ್ರು ಕಲ್ಪನಾ ಮದನ್ ಅಂತ ಹೇಳಿ. ಸೊ ಇವರ ಮತ್ತು ಇವ್ರ ತಾಯಿ ವಿಜಯಲಕ್ಷ್ಮಿ ಅಂತ, ಕಲ್ಪನಾ ಅವರ ತಾಯಿ ವಿಜಯಲಕ್ಷ್ಮಿ ಅಂತ, ಇವರ ಸಪೋರ್ಟಿಂದ ನಾವು ಇಷ್ಟೆಲ್ಲ ಬರೋದಕ್ಕೆ, ಇಷ್ಟೆಲ್ಲ ಅಚೀವ್ ಮಾಡೋದಕ್ಕೆ ಸಾಧ್ಯ ಆಯಿತು. ಮತ್ತು ಈ ಹಸುಗಳ ಬಗ್ಗೆ, ಗೋ ಸಂರಕ್ಷಣೆ ಮತ್ತು ತಳಿ ಸಂವರ್ಧನೆ ಬಗ್ಗೆ ನನಗೆ ತುಂಬಾ ಮನವರಿಕೆ ಮಾಡಿಕೊಟ್ಟು, ಅದು ಯಾವ ಥರ ಇದು ಯೂಸ್ ಆಗುತ್ತೆ, ಹೆಂಗೆ ಮಾಡಬೇಕು, ಮತ್ತು ನಿಷ್ಕಲ್ಮಶವಾಗಿ ಆ ಒಂದು ಮನಸ್ಸಿನಿಂದ ಇವತ್ತಿಗೂ ಸಂರಕ್ಷಣೆ ಮಾಡ್ಕೊಂಡು ಬರ್ತಾ ಇರೋವಂಥದ್ದು ಮಂಜುನಾಥ್ ಸರ್ ಅವ್ರಿಗೆ ಅನಂತ ಅನಂತ ಕೃತಜ್ಞತೆಗಳು. ಯಾಕೆ ಅಂತಂದರೆ ಅವರು ನಮಗೆ ತುಂಬಾ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ನೋಯಿಂಗ್ಲಿ ಅನ್ನೋಯಿಂಗ್ಲಿ ನನಗೆ ಯಾವುದೇ ಒಂದು ಡೌಟ್ ಬಂದರೂ ಕೂಡ, ಸರ್ ಹಿಂಗೆ ಆಗ್ತದೆ ಅಂದ ತಕ್ಷಣ ಫಸ್ಟ್ ಅವ್ರಿಗೆ ಫೋನ್ ಮಾಡ್ಬಿಡ್ತೀನಿ. ಸರ್ ಹಿಂಗಿದೆ ಸರ್, ಏನು ಮಾಡಬೇಕು ಏನು ಅಂದಾಗ ಫಸ್ಟ್ ಅವ್ರು ಹೇಳ್ತಾರೆ ಹಿಂಗಿದೆ, ಓಕೆ ಮ್ಯಾಮ್, ನಾವು ಈ ಥರ ಮಾಡೋಣ ಮೇಡಮ್, ಏನು ಯೋಚನೆ ಮಾಡಬೇಡಿ, ತಳಿ ಸಂವರ್ಧನೆ ಮಾಡೋಣ. Thank you so much sir. ನಮ್ಮ ಜೀವನದಲ್ಲಿ ನಮಗೆ ಗೊತ್ತಿಲ್ಲದೆ ನೀವು ನಮಗೆ ಬಂದಿದ್ದೀರಾ, ತುಂಬ ತುಂಬ ಕೃತಜ್ಞತೆಗಳು. <laughs> ನಮ್ಮ ಅತ್ತೆ ಮತ್ತು ನಮ್ಮ ಮನೆಯವರ ಆಶೀರ್ವಾದ, ಅಂದರೆ ನಮ್ಮ ಅಕ್ಕ, ನಮ್ಮ ಭಾವ ಮತ್ತು ನಮ್ಮ ಅತ್ತಿಗೆದಿರು, ನಮ್ಮ ಯಜಮಾನ್ರ ಅಕ್ಕದಿರು, ಎಲ್ಲರ ಆಶೀರ್ವಾದ. ಇವತ್ತು ನಾವು ಇಷ್ಟು ಹ್ಯಾಪಿಯಾಗಿ ಇಲ್ಲಿ ತುಂಬ ಸಂತೋಷವಾಗಿ ಇಷ್ಟು ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇರೋದಕ್ಕೆ ನಮ್ಮ ಅತ್ತೆ ಅವರ, ನಮ್ಮ ಎಲ್ಲರ, ಅವರೆಲ್ಲರ ಆಶೀರ್ವಾದ ನಮಗೆ ತುಂಬ ಚೆನ್ನಾಗಿ ಇದ್ದೀವಿ ಸರ್ ನಾವಿಲ್ಲಿ.